ಕುಮಟಾ ತಾಲೂಕಿನ ಮೂರೂರು ಕಲ್ಲಬ್ಬೆಯ ಪ್ರಗತಿ ವಿದ್ಯಾಲಯ ಆವರಣದಲ್ಲಿ ಅಕ್ಟೋಬರ್ ಐದರ ಬೆಳಿಗ್ಗೆ ಒಂಬತ್ತರಿಂದ ಒಂದರವರೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು, ಇದರ ಪ್ರಯೋಜನವನ್ನ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಡೆಯುವಂತೆ ಜನಪರ ಹೋರಾಟ ವೇದಿಕೆಯ ಸಂಸ್ಥಾಪಕ ಎಂಜಿ ಭಟ್ ವಿನಂತಿಸಿದರು.
ಕುಮಟಾದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಆರೋಗ್ಯ ಶಿಬಿರದ ಮಾಹಿತಿ ನೀಡಿದ ಜನಪರ ಹೋರಾಟ ವೇದಿಕೆಯ ಸಂಸ್ಥಾಪಕ ಎಂಜಿ ಭಟ್ ಅವರು, ಜಸ್ಟಿಸ್ ಕೆಎಸ್ ಹೆಗಡೆ ಚಾರಿಟೇಬಲ್ ಆಸ್ಪತ್ರೆ, ದೇರಳಕಟ್ಟೆ, ಮಂಗಳೂರು, ಶ್ರೀರಾಮಚಂದ್ರಾಪುರ ಮಠ, ಹೊಸನಗರ ಸೇವಾ ಖಂಡದ ಯೋಗಕ್ಷೇಮ ವಿಭಾಗ, ಕುಮಟಾ ಹವ್ಯಕ ಮಂಡಲ ಹಾಗೂ ಸಹಾಯ ವಿಭಾಗ ಹವ್ಯಕ ವಲಯ ಮೂರೂರು ಕಲ್ಲಬ್ಬೆ ವಿದ್ಯಾನಿಕೇತನ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಂಘ ಮೂರೂರು ಕಲ್ಲಬ್ಬೆ, ಜನಪರ ಹೋರಾಟ ವೇದಿಕೆ ಉತ್ತರ ಕನ್ನಡ ಮತ್ತು ಸೀನಿಯರ್ ಚೇಂಬರ್ ಇಂಟರ್ ನ್ಯಾಷನಲ್ ಕುಮಟಾ ಲೀಸನ್ ಇವರ ಜಂಟಿ ಆಶ್ರಯದಲ್ಲಿ ಈ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಕುಮಟಾ ಹೊನ್ನಾವರದಲ್ಲಿ ಸಾಮಾನ್ಯ ವೈದ್ಯರನ್ನು ಭೇಟಿ ಮಾಡಿದವರಿಗೆ ಉನ್ನತ ಶಸ್ತ್ರಚಿಕಿತ್ಸೆಗೆ ಮಂಗಳೂರಿನಂತಹ ಆಸ್ಪತ್ರೆಗೆ ತೆರಳಲು ಹೇಳುತ್ತಾರೆ. ಆದರೆ ಹಲವರಿಗೆ ಇದು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಆರೋಗ್ಯವಂತ ಸಮಾಜ ನಿರ್ಮಾಣದಲ್ಲಿ ಜೊತೆಯಾಗಬೇಕು ಎಂಬ ನಿಟ್ಟಿನಲ್ಲಿ ಜಸ್ಟಿಸ್ ಕೆಎಸ್ ಹೆಗಡೆ ಚಾರಿಟೇಬಲ್ ಆಸ್ಪತ್ರೆಯ ಸಹಕಾರದೊಂದಿಗೆ ಕುಮಟಾದಲ್ಲಿ ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಜನತೆಯ ಸಹಕಾರ ಅಗತ್ಯವಾಗಿದೆ ಎಂದರು.
ಅಂದರೆ ಆಹಾರದ ಪದ್ಧತಿಯಲ್ಲಿರ್ಬೋದು, ಅದ್ರ ಬಗ್ಗೆ ಡಾಕ್ಟರ್ ಮಾತಾಡ್ತಾರೆ. ಆ, ಹಲವಾರು ಜನರುಗಳಿಗೆ ಈ ಕುಮಟಾದಲ್ಲಿಯೋ ಹೊನ್ನಾವರದಲ್ಲಿಯೋ ಆ, ಸಾಮಾನ್ಯ ಡಾಕ್ಟರ್ಗಳನ್ನು ಭೇಟಿ ಮಾಡಿದಾಗ ಇಲ್ಲಿಯ ವ್ಯವಸ್ಥೆ ನಮಗೆ ಇಲ್ಲದೇ ಇರೋದ್ರಿಂದ ನೀವು ಮಂಗಳೂರಿಗೆ ಹೋಗಬೇಕು ಅಂತ ಹೇಳುವಂಥ ಒಂದು ಸಜೆಷನ್ ಡಾಕ್ಟರಿಂದ ಸಿಗ್ತದೆ. ಹಾಗಾಗಿ ನಾವು ಈಗ ಇವ ಎಲ್ಲ ಸಂಘಟನೆಗಳು ಸೇರಿಬಿಟ್ಟು ಆ ಕೆ ಎಸ್ ಹೆಗಡೆ ಹಾಸ್ಪಿಟಲಿಂದ ಖ್ಯಾತ ವೈದ್ಯರುಗಳನ್ನು ಇಲ್ಲಿಯೇ ಕರೆಸಿ, ಕೆಲವು ಬಡವರಿಗೆಲ್ಲ ಮಂಗಳೂರಿಗೆ ಹೋಗೋದು ಬರೋದು ಕಷ್ಟ ಆಗುತ್ತೆ. ಹಾಗಾಗಿ ಸಾಮಾನ್ಯ ಬಡವರಿಗೆ ಅನುಕೂಲ ಆಗಲಿ ಅಂತ ಎಲ್ಲ ಸಂಘಟನೆಗಳು ಸೇರಿಬಿಟ್ಟು ಆ ಕೆ ಎಸ್ ಹೆಗಡೆ ಹಾಸ್ಪಿಟಲ್ ಅವರ ಒಂದು ಸಹಭಾಗಿತ್ವದಲ್ಲಿ ಅವರು ಉಚಿತವಾಗಿ ಇಲ್ಲಿ ಬಂದು ಎಲ್ಲರಿಗೂ ತಪಾಸಣೆಯನ್ನು ಮಾಡ್ತಾರೆ. ಅಹ್ ಉಚಿತ ಇ ಸಿ ಜಿ ಇರ್ಬೋದು, ಬ್ಲಡ್ ಟೆಸ್ಟ್ ಇರ್ಬೋದು, ಎಲ್ಲದನ್ನು ಉಚಿತವಾಗಿ ಮಾಡ್ತಾರೆ. ಹಾಗಾಗಿ ಇದರ ಸದುಪಯೋಗವನ್ನು ಪಡ್ಕೋಬೇಕು.
ಪ್ರಗತಿ ವಿದ್ಯಾಲಯದ ಮೂರೂರು ಕಲ್ಲಬ್ಬೆಯ ಕಾರ್ಯಾಧ್ಯಕ್ಷ ಆರ್ಜಿ ಭಟ್ ಮಾತನಾಡಿ, ನಮ್ಮ ಸಂಸ್ಥೆಯ ಸಹಯೋಗದಲ್ಲಿ ನಡೆಯುವ ಈ ಶಿಬಿರವನ್ನು ಜನರಿಗೆ ಆರೋಗ್ಯದ ಅರಿವು ಮೂಡಬೇಕು, ಚಿಕಿತ್ಸೆಯೂ ಸಿಗಬೇಕೆಂಬ ನಿಟ್ಟಿನಲ್ಲಿ ಸಂಯೋಜಿಸಲಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ರೋಗಿಯ ಬಾಳು ಹಾಳು ಅಂತ ಹೇಳ್ತೀವಿ. ಇಂಥ ಒಂದು ಆರೋಗ್ಯ ಸಲುವಾಗಿ ಜನರಿಗೆ ತಿಳುವಳಿಕೆಯೂ ಮೂಡಬೇಕು, ಅವರಿಗೆ ಚಿಕಿತ್ಸೆಯೂ ದೊರೆಯಬೇಕು ಅನ್ನೋ ದೃಷ್ಟಿಯಿಂದ K S justice K S Hegde charitable ಹಾಸ್ಪಿಟಲ್ನವರು ನಮ್ಮ ಪ್ರಗತಿ ವಿದ್ಯಾಲಯದಲ್ಲಿ, ಮೂರೂರಿನ ಪ್ರಗತಿ ವಿದ್ಯಾಲಯದಲ್ಲಿ ಈ ಒಂದು ಕ್ಯಾಂಪನ್ನು ಹಮ್ಮಿಕೊಳ್ಳಿಕ್ಕೆ ಒಪ್ಕೊಂಡಿದ್ದಾರೆ. ಐದನೇ ತಾರೀಕಿಗೂ ಇದು ನಡೀತಾ ಇದೆ. ಇದರ ಪ್ರಯೋಜನವನ್ನು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಡ್ಕೊಳ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಡಾಕ್ಟರ್ ಎಸ್ ವಿ ಭಟ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ರೋಗಿಗಳು ಗೂಗಲ್ ಹಾಗೂ ಯೂಟ್ಯೂಬ್ಗಳನ್ನು ನೋಡಿ ಅವರೇ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ವೈದ್ಯರುಗಳ ಸಹಾಯದಿಂದ ಚಿಕಿತ್ಸೆ ಪಡೆದರೆ ಬದುಕು ಸರಿಯಾಗುತ್ತದೆ. ಹೀಗಾಗಿ ಬಡವರಿಗೆ ಅನುಕೂಲವಾಗಲಿ ಎನ್ನುವ ದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಅನೇಕ ಬಡವರಿಗೆ ನೆರವಾಗುವ ಜಸ್ಟಿಸ್ ಕೆಎಸ್ ಹೆಗಡೆ ಚಾರಿಟೇಬಲ್ ಆಸ್ಪತ್ರೆಯ ವೈದ್ಯರುಗಳು ಬರಲಿದ್ದು, ಶಿಬಿರದಲ್ಲಿ ಜನರಲ್ ಮೆಡಿಸಿನ್, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು, ಶಸ್ತ್ರಚಿಕಿತ್ಸೆ ವಿಭಾಗ, ಕಿವಿ ಮೂಗು ಗಂಟಲು ಚಿಕಿತ್ಸೆ, ಹೃದಯ ರೋಗ, ಚರ್ಮ ರೋಗ ಚಿಕಿತ್ಸೆ, ಎಲುಬು ಮತ್ತು ಕೀಲು ಚಿಕಿತ್ಸೆ, ಬೆನ್ನುಮೂಳೆ ಚಿಕಿತ್ಸೆ, ಮೊಣಕಾಲಿನ ಚಿಕಿತ್ಸೆ, ಕ್ಯಾನ್ಸರ್ ಚಿಕಿತ್ಸೆ, ಅಪೆಂಡಿಕ್ಸ್, ಅಲ್ಸರ್, ಥೈರಾಯ್ಡ್, ಹರ್ನಿಯಾ ಚಿಕಿತ್ಸೆ, ಗರ್ಭಕೋಶದ ಗಡ್ಡೆ, ಮೂಲವ್ಯಾಧಿ, ಸಂಧಿವಾತ, ಉದರ ಸಂಬಂಧಿ ಕಾಯಿಲೆ, ವರಿಕೋಸ್ ವೆನ್, ನರ ಸಂಬಂಧಿ ಚಿಕಿತ್ಸೆಗಳ ತಪಾಸಣೆ ನಡೆಸಲಾಗುವುದು. ಡಾಕ್ಟರ್ ಟೋನಿಟ್ ಮಾರಿಯೊಲ್ಲಾ ನೊರೋನಾ ಚರ್ಮರೋಗ ತಜ್ಞರು, ಡಾಕ್ಟರ್ ನೀಮಾ ಕೆ ಕಿವಿ ಮೂಗು ಗಂಟಲು ತಜ್ಞರು, ಡಾಕ್ಟರ್ ಚೇತನ್ ಸುಬ್ರಹ್ಮಣ್ಯ ವೈದ್ಯಕೀಯ ತಜ್ಞರು, ಡಾಕ್ಟರ್ ಕಿರಣ್ ಹರಿ ಎಲುಬು ಮತ್ತು ಕೀಲು ತಜ್ಞರು, ಡಾಕ್ಟರ್ ಅನೀಶ್ ಎ ಶೆಟ್ಟಿ ಶಸ್ತ್ರಚಿಕಿತ್ಸಾ ತಜ್ಞರು ಶಿಬಿರದಲ್ಲಿ ಇರುವರು ಎಂದರು.
ಈ ಕಾರ್ಡಿಯಕ್ ಅರೆಸ್ಟ್, ಹೃದಯ ಸಂಬಂಧಿ ಕಾಯಿಲೆ, ಡಯಾಬಿಟಿಸ್ಸು, ಹೈಪರ್ ಟೆನ್ಷನು ಪ್ರತಿನಿತ್ಯ ಈ ನಮ್ಮಿದ್ದಲ್ಲಿ ಎಂಟರಿಂದ ಹತ್ತು ಜನ ಬರ್ತಾ ಇರ್ತಾರೆ. ಅದನ್ನು ನಾವು ನೋಡಿದರೆ ಅವರ ಜೀವನ ಪದ್ಧತಿ ಮತ್ತು ಅವರ ಆಹಾರ ಪದ್ಧತಿ ತುಂಬ ಚೇಂಜ್ ಆಗಬೇಕು. ಇಲ್ಲವರು ಸುಮ್ಮ ಸುಮ್ಮನೆ ಪೇಪರ್ ಒಳಗೆ ಅಲ್ಲಿ ಇಲ್ಲಿ ಕೊಡ್ತಾ ಅದು ಭಾಳ ಹೆಚ್ಚಾಗಿದೆ ಅಂತ ಹೇಳಿದ್ರೆ ಏನೂ ಪ್ರಯೋಜನ ಇಲ್ಲ. ಅದಕ್ಕೆ ಇದನ್ನು ಮಾಡುವಾಗ ನಾವು ಇಂಥ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸೋದು ತುಂಬ ಅವಶ್ಯಕತೆ ಆಗಿದೆ. ಇದಕ್ಕೆ ನಮ್ಮ ಈ ಕೆ ಎಸ್ ಹೆಗಡೆ ಹಾಸ್ಪಿಟ್ಲ್ನವರು, ಇದು ಚಾರಿಟೇಬಲ್ ಆಸ್ಪತ್ರೆ. ಇದನ್ನು ಇನ್ನೊಂದಂತಂದರೆ ನಾನು ಭಾಳ ಜನ ನೋಡಿದ್ದೇನೆ, ಭಾಳ ಜನ ರೋಗಿಗಳನ್ನು ಅಲ್ಲಿಗೆ ಕಳಿಸ್ತೇನೆ. ಯಾಕಂತಂದರೆ ಭಾಳ ಜನ ಬಡವರಿಗೆ ಅವರಿಗೆ ಒಂದು ಲಕ್ಷ ರೂಪಾಯಿ ಬೇಕಾಗಿದ್ದರೆ ಹತ್ತೇ ಸಾವಿರ ರೂಪಾಯಲ್ಲಿ ಮಾಡಿಕೊಡ್ತಾರೆ. ಮೊನ್ನೆ ಮೊನ್ನೆ ಒಬ್ಬರ ಹಲ್ಲಿ ದಂತದಲ್ಲಿ ಒಂದು ಸಮಸ್ಯೆ ಆಗಿತ್ತು, ಅವರಿಗೆ ಅಲ್ಲಿ ಕಳಿಸಿ ಅವ್ರು ಹೋಗುವಾಗ ಇಲ್ಲಿ ಒಬ್ಬರು ನಲ್ವತ್ತು ಸಾವಿರ ರೂಪಾಯಿ ಬೇಕಾಗ್ತದೆ ಅಂತ ಹೇಳಿದರು. ಆದರೆ ಅವರು ಬರೀ ನಲ್ವತ್ತು ರೂಪಾಯಲ್ಲಿ ಮಾಡಿ ಕಳಿಸಿದ್ದಾರೆ. ಅವರು ಅವ್ರಿಗೆ ತುಂಬ ಸಂತೋಷ ಆಗಿದೆ. ಇಂಥ ಅನೇಕ ಪ್ರಸಂಗಗಳನ್ನು ದಿನ ದಿನನಿತ್ಯ ನೋಡ್ತಾ ಇದ್ದೇವೆ. ಅದಕ್ಕಾಗಿ ಈ ಶಿಬಿರದಲ್ಲಿ ಎಲ್ಲರೂ ಬಂದು ಅಥವಾ ಅವರು.
ರಾಮಚಂದ್ರಾಪುರ ಮಠದ ಕುಮಟಾ ಹವ್ಯಕ ಮಂಡಲದ ಅಧ್ಯಕ್ಷ ಎಸ್ ವಿ ಹೆಗಡೆ ಎಲ್ಲ ಸಮಾಜದವರು ಬಂದು ಶಿಬಿರದ ಪ್ರಯೋಜನ ಪಡೆಯಲು ವಿನಂತಿಸಿದರು. ಸುದ್ದಿಗೋಷ್ಠಿಯಲ್ಲಿ ಯೋಗಕ್ಷೇಮ ವಿಭಾಗದ ಸತೀಶ್ ಭಟ್, ಪ್ರದೀಪ್ ಹೆಗಡೆ, ಜನಪರ ಹೋರಾಟ ವೇದಿಕೆಯ ಜಿಲ್ಲಾಧ್ಯಕ್ಷ ಹೇಮಂತ್ ಕುಮಾರ್, ಸಹಾಯ ವಿಭಾಗದ ಸುರೇಶ್ ಭಟ್ ಇತರರು ಇದ್ದರು. Canara plus news, Kumta.